ದೈವಶಕ್ತಿ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕೇ ಬೇಕಾಗುತ್ತೆ. ಹೌದು, ದೈವಶಕ್ತಿ ಇದ್ದರೆ ಮಾತ್ರ ನಾವು ಜೀವನದಲ್ಲಿ ಏನನ್ನು ಬೇಕಿದ್ರೂ ಪಡೆಯಬಹುದು. ನಾವು ಇಷ್ಟ ಬಂದ ಥರ ಜೀವನವನ್ನು ನಡೆಸ್ಬೋದು. ನಮ್ಮ ಮನೆಯಲ್ಲಿ ಈ ಸಂಕೇತಗಳು ಕಂಡು ಬಂದರೆ ನಮಗೆ ದೈವಶಕ್ತಿ ಇದೆ ಅಂದರೆ ನಮ್ಮ ಮನೆಗೆ ದೈವಶಕ್ತಿಯ ಬೆಂಬಲ ಉಂಟು, ಆಶೀರ್ವಾದ ಉಂಟು. ನಮ್ಮ ಜೊತೆ ನಾವು ಮಾಡುವಂಥ ಪ್ರತಿಯೊಂದು ಕೆಲಸಕ್ಕೂ ಆ ದೈವಶಕ್ತಿಯ ಆಶೀರ್ವಾದ ಉಂಟು ಅನ್ನೋದು ತಿಳಿಯುತ್ತೆ. ನೋಡಿ, ದೈವಶಕ್ತಿ ಇರಲಿಕ್ಕೆ ಕೆಲವೊಂದು ಸಲ ನಮ್ಮ ಮನೆಯಲ್ಲಿ ಕೆಲವೊಂದು ಸೂಚನೆಗಳು ಸಿಗುತ್ತೆ. ಈ ಎಲ್ಲ ಸೂಚನೆಗಳಿಂದ ನಾವು ನಮ್ಮ ಮನೆಯಲ್ಲಿ ದೈವಶಕ್ತಿ ಇದೆ ಅಂತ ತಿಳ್ಕೊಳ್ಬಹುದು. ಮೊದಲನೇದಾಗಿ ಮನೆಯಲ್ಲಿ ಮಲ್ಲಿಗೆ ಹೂವಿನ ಪರಿಮಳ ಶುಕ್ರವಾರದ ದಿವಸ ಬರ್ತಾನೆ ಇರುತ್ತೆ. ನೋಡಿ, ಯಾವತ್ತು ನೀವು ಮಲ್ಲಿಗೆ ಹೂವನ್ನು ತಂದಿರಲ್ಲ, ಯಾವುದೇ ಒಂದು ಮಲ್ಲಿಗೆ ಹೂ ಇರಲ್ಲ, ಆದ್ರೂ ಮನೆಯಲ್ಲಿ ಮಲ್ಲಿಗೆ ಹೂವಿನ ಪರಿಮಳ ಬರ್ತಾ ಇರುತ್ತೆ. ಹಾಗೆಯೇ ಮನೆಗೆ ಪದೇ ಪದೇ ಕಾಗೆಗಳು ಬರ್ತಾ ಇದ್ದರೆ, ಬೆಳಿಗ್ಗೆ ಡೈಲಿ ಕಾಗೆಗಳು ಬಂದು ಕಾ ಕಾ ಅಂತ ಹೇಳ್ತಾ ಇದ್ದರೆ ನೀವು ಅದಕ್ಕೆ ಸ್ವಲ್ಪ ಆಹಾರವನ್ನು ನೀಡಿ. ನಿಮಗೆ ಕೆಲವೊಂದು ಸಲ ಇದು ಕಿರಿಕಿರಿ ಅಂತ ಅನಿಸ್ಬೋದು. ಕಾಗೆಗಳು ಪದೇ ಪದೇ ಬಂದು ಕೂಗಿದ್ರೆ ಅದು ಅಪಶಕುನ, ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆದರೆ ದೈವಶಕ್ತಿಯ ವಿಷಯಕ್ಕೆ ಬಂದಾಗ ಇದು ಅದೃಷ್ಟವನ್ನು ತರುತ್ತೆ. ಕಾಗೆಗಳು ಪದೇ ಪದೇ ಬಂದು ಸೂಚನೆಯನ್ನು ನೀಡುತ್ತೆ. ಕಾಗೆಗಳಲ್ಲಿ ಮಂಡೆ ಕಾಗೆ ಅಂತ ಬರುತ್ತೆ. ಸೊ ಮಂಡೆ ಕಕ್ಕೆ ಅಂತ ನಮ್ಮ ಸೈಡ್ ಹೇಳ್ತಾರೆ. ಸೊ ಕನ್ನಡದಲ್ಲಿ ಕರೆಕ್ಟ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಅದು ಬಂದರೆ ಅಪಶಕುನ ಅಂತ ಹೇಳ್ತಾರೆ. ಆದರೆ ಕೆಲವು ನಾರ್ಮಲ್ ಆಗಿ ಸಿಗುವಂತಹ ಕಾಗೆಗಳು ಬಂದು ಡೈಲಿ ಬೇರೆ ಎಲ್ಲಿಗೂ ಹೋಗಲ್ಲ, ನಿಮ್ಮ ಮನೆಗೇನೆ ಬರ್ತಾ ಉಂಟು ಅಂದರೆ ನೀವು ಆವಾಗ ಅರ್ಥ ಮಾಡ್ಕೊಳ್ಬೇಕು ಮನೆಗೆ ದೈವಶಕ್ತಿ ಉಂಟು ಅಂತ. ಡೈಲಿ ನೀವು ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತೀರಾ, ನಿಮ್ಮ ನಿತ್ಯ ಪೂಜೆ ಏನಿರುತ್ತೆ, ಬೆಳಿಗ್ಗೆ ಇರ್ಬೋದು, ಸಂಜೆ ಇರ್ಬೋದು. ಬೆಳಗಿನ ಹೊತ್ತು ನೀವು ಪೂಜೆ ಮಾಡ್ತಾ ಇರ್ತೀರಾ. ನೀವು ಪೂಜೆ ಮಾಡುವಾಗ ಬೆಳಿಗ್ಗೆ ಇಲ್ಲಾಂದರೆ ಸಂಜೆ ಹೂ ಬೀಳುತ್ತೆ. ನೀವು ಪೂಜೆ ಮಾಡ್ತಾ ಇರುವಾಗ ಇರ್ಬೋದು ಅಥವಾ ಪೂಜೆ ಮಾಡಿದ ನಂತರ ಹೂ ಬಿದ್ದಿರುತ್ತೆ. ಅದು ಕೂಡ ದೈವಶಕ್ತಿ ಇದೆ ಮನೆಯಲ್ಲಿ ಅನ್ನುವುದನ್ನು ಸೂಚಿಸುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನೀವು ಗಮನಿಸಬೇಕಾಗುತ್ತೆ. ಪದೇ ಪದೇ ಹೂ ಏಕೆ ಬೀಳ್ತಾ ಉಂಟು ಅಂದ್ರೂ. ಮತ್ತು ಮನೆಯಲ್ಲಿ ಧೂಪವನ್ನು ಹಚ್ಚಿಡುವುದರಿಂದಲೂ ದೈವಶಕ್ತಿಗಳು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ದೇವರ ಮನೆಯಲ್ಲಿ ಹಲ್ಲಿಗಳುಂಟು ಅಂದರೆ ದೇವರ ಫೋಟೋದ ಹಿಂದೆ ಇದು ಕೂಡ ಒಂದು ಶುಭ ಸೂಚಕ, ಮನೆಯಲ್ಲಿ ದೈವಶಕ್ತಿ ಉಂಟು ಅನ್ನೋದು ಇದು ಕೂಡ ಸೂಚಿಸುತ್ತೆ. ನಾವು ದೀಪಾವಳಿಯ ದಿವಸ ಹಲ್ಲಿಯ ಮೇಲೆ ಅರಿಶಿನವನ್ನು ಅಕ್ಷತೆಯನ್ನು ಹಾಕುವುದರಿಂದಲೂ ನಾವು ಸಂಪತ್ತನ್ನು ಗಳಿಸಬಹುದು. ಮುಂದಿನ ದೀಪಾವಳಿಯ ಬಾರಿ ಈ ಒಂದು ಪ್ರಯತ್ನವನ್ನು ಮಾಡಿ ನೋಡಿ.
ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ಗಮನಿಸುವುದಾದರೆ ದೈವಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು? ಕೆಲವೊಂದು ನೋಡಿ, ಮನೆಯಲ್ಲಿ ಏನಾಗುತ್ತೆ ಅಂದರೆ ಫೋಟೋ ಇಟ್ಟಿರ್ತಾರೆ ದೇವರ ಮನೆಯಲ್ಲಿ, ಅದು ಸ್ವಲ್ಪ ಓರೆ ಆಗಿರಬಹುದು ಅಥವಾ ಕರೆಕ್ಟಾಗಿ ಅದು ಪ್ಲೇಸಲ್ಲಿ ಇಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ, ಪ್ಲೇಸ್ ಇಲ್ಲ ಸರಿಯಾಗಿ ಅಂದಾಗ ಅದನ್ನು ಸ್ವಲ್ಪ ಕರೆಕ್ಟಾಗಿ ಸರಿ ನೆಟ್ಟಾಗಿ ಸ್ಟ್ರೈಟ್ ಆಗಿರುವ ಥರ ಇಟ್ಕೊಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಫೋಟೋ ಓರೆ ಆಗಿರಬಾರ್ದು ಅಥವಾ ಒಂದು ಫೋಟೋದ ಮೇಲೆ ಇನ್ನೊಂದು ಫೋಟೋ ಇರಬಾರ್ದು. ಇದರ ಮೇಲೆ ಕೂಡ ನೀವು ಗಮನ ಹರಿಸುವುದರಿಂದ ದೈವಶಕ್ತಿಯನ್ನು ನೋಡಿ, ದೈವಶಕ್ತಿಯನ್ನು ನಾವು ಮನೆಯಲ್ಲಿ ಹೆಚ್ಚಿಸುವುದರಿಂದ ದೈವಶಕ್ತಿ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಮನೆಯಲ್ಲಿ ಒಂದಲ್ಲ ಒಂದು ಸೂಚನೆ. ಅಂದರೆ ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಮನೆಯಲ್ಲಿ ನಾವು ದೀಪ ಹಚ್ಚಿದ ನಂತರ ಆ ಕಡೆ ಈ ಕಡೆ ಹೋಗ್ತಾ ಇರ್ತೇವೆ. ಸೊ ಹೋದ ನಂತರ ಏನಾಗುತ್ತೆ, ಸೊ ಯಾರೋ ನಮ್ಮ ಹಿಂದೆ ನಿಂತ ಥರ ಏನೋ ಒಂದು ಯಾರೋ ಇದ್ದ ಥರ ನಮಗೆ ಭಾಸವಾಗುತ್ತೆ. ಇದು ಕೂಡ ನಮ್ಮ ಮನೆಯಲ್ಲಿ ಒಂದು ದೈವಶಕ್ತಿ ಉಂಟು. ಅದು ಯಾವುದೇ ಒಂದು ದೈವಶಕ್ತಿಯ ರೂಪದಲ್ಲಿ ಅದು ನಮಗೆ ಗೋಚರಿಸ್ತಾ ಇರುತ್ತೆ. ಈ ರೀತಿಯ ಅನುಭವ ಎಲ್ಲರಿಗೂ ಮನೆಯಲ್ಲಿ ಎಲ್ಲ ಅಂದರೆ ಮನೆಯಲ್ಲಿರುವ ಎಲ್ಲ ಸದಸ್ಯರಿಗೂ ಆಗಬೇಕು ಅಂತ ಇಲ್ಲ. ಯಾರು ಮನೆಯಲ್ಲಿ ದೈವವನ್ನು ದೇವರನ್ನು ಪೂಜಿಸ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ, ದಿನನಿತ್ಯದ ದೇವರ ನಾಮಸ್ಮರಣೆ ಇರಬಹುದು, ಆರತಿ ಇರ್ಬೋದು, ದೀಪ ಹಚ್ಚುವುದು ಇರ್ಬೋದು, ಇದನ್ನೆಲ್ಲ ಯಾರು ಮಾಡ್ತಾರೆ ಅವರಿಗೆ ಈ ಎಲ್ಲ ಶಕ್ತಿಗಳು ಗೋಚರವಾಗುತ್ತೆ, ಸಂಕೇತಗಳು ಕೂಡ ಗೋಚರವಾಗುತ್ತೆ. ಅಂದರೆ ಮನೆಯಲ್ಲಿ ಒಂದು ದೈವಶಕ್ತಿ ಉಂಟು, ಆ ದೈವಶಕ್ತಿಯಿಂದ ಮನೆಗೆ ಒಳ್ಳೆಯದಾಗುತ್ತೆ ಅನ್ನುವುದನ್ನು ಇದು ಸೂಚಿಸುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಅಂತ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.